ನನ್ನ ಹೆಸರು ಧನ್ಯಾ ಅಂತ. ನಾನು ಇಲ್ಲಿ ಈ ಊರು ಗುಡ್ಪಲ್ಲಿಯವರು, ಬಟ್ ನಾವಿರೋದು ಮುಳಬಾಗ್ಲಲ್ಲಿ. ನಾವು ತುಂಬ ವರ್ಷದಿಂದ ಮುಳಬಾಗ್ಲಲ್ಲೇ ಇದ್ದೀವಿ. ಅಮರ್ ಜ್ಯೋತಿ ಸ್ಕೂಲಲ್ಲಿ ಓದ್ತಾ ಇದ್ದೀನಿ.
ನಿಮ್ಮ ಅಪ್ಪ ಅಮ್ಮ ಹೆಸರು?
ನಮ್ಮಪ್ಪ ಸುರೇಶ್ ಅಂತ, ಅವರು ಟೀಚರ್ ಆಗಿದ್ದಾರೆ. ಮತ್ತು ನಮ್ಮಮ್ಮ ಕೂಡ ವಾಣಿ ಅಂತ, ಅವರು ಟೀಚರ್ ಆಗಿದ್ದಾರೆ. ಇಲ್ಲೇ ಅವರು ಕೆಲಸ ಹತ್ರನೇ. ಮತ್ತು ನಮಗೆ ಸ್ಕೂಲ್ ಆ್ಯಕ್ಚುಲಿ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಮಗೆ ಸ್ಯಾಟರ್ಡೆ ಸಂಡೇಸ್ ಕೂಡ ಕ್ಲಾಸಸ್ ಇರ್ತಿತ್ತು ತುಂಬ. ಮಾಮೂಲಿಯಾಗಿ ಡೈಲಿ 8:30ಯಿಂದ ಈವ್ನಿಂಗ್ 6 ಓ ಕ್ಲಾಕ್ವರೆಗೂ ಕ್ಲಾಸಸ್ ಇತ್ತು. ಮತ್ತು ನಮ್ಗೆ ನವಂಬರ್ ಅಷ್ಟೊತ್ತಿಗೆ ಸಿಲೆಬಸ್ ಎಲ್ಲ ಮುಗಿಸ್ಬಿಟ್ಟು ಎವ್ರಿ ಡೇ 30 30 ಮಾರ್ಕ್ಸ್ ಟೆಸ್ಟಸ್ ಇರ್ತಿತ್ತು ಈ ಚಾಪ್ಟರ್ಸ್ ಅಂತ. ಹತ್ತತ್ರ ನಮಗೆ 7 ಟು 8 ಪ್ರಿಪ್ರೇಟ್ರೀಸ್ ಕೂಡ ಮಾಡಿದ್ದಾರೆ. ಸೊ ಮತ್ತು ನಾವು ಸೆಲ್ಫ್ ಸ್ಟಡಿ ಮಾಡಿದ್ವಿ, ಎಲ್ಲೂ ಟ್ಯೂಷನ್ಗೆ ಏನಕ್ಕೂ ಹೋಗಿಲ್ಲ. ಸೊ ಎಲ್ಲ ಟೀಚರ್ಸ್ ಎಫರ್ಟ್ಸ್, ನಾವು ಓದಿರೋದೆಲ್ಲ ಮಿಕ್ಸ್ ಆಗಿ 619 ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಯಿತು ಅಂತ ಹೇಳಿ.
ಈ ನಿಮಗೆ ಹೆಚ್ಚಿಗೆ ಬರ್ತಾ ಇತ್ತಾ?
ಎಕ್ಸ್ಪೆಕ್ಟೇಷನ್ ಇತ್ತು.
ಇತ್ತಾ?
ಇನ್ನ ಒಂದು 3 ಮಾರ್ಕ್ಸ್ ಅಥವಾ 4 ಮಾರ್ಕ್ಸ್ ಬರಬಹುದು ಅಂತ ಇತ್ತು. ಲೈಕ್ 623 ಹಾಗೆ ಬರಬಹುದು ಅಂತ ಇತ್ತು. But okay.
ಪರವಾಗಿಲ್ಲ ಅಂತೀರ.
ಹಾಂ.
ಹೆಂಗಿದೆ ಅಲ್ಲಿ ಸ್ಕೂಲಲ್ಲಿ ಎಫೆಕ್ಟ್ ವಾತಾವರಣ?
ಸ್ಕೂಲ್
ಸ್ಕೂಲಲ್ಲಿ, ಅಮರ್ಜೆನ್ಸಿ ಸ್ಕೂಲಲ್ಲಿ ಕೋಚಿಂಗ್ ಯಾವ ಥರ ಇದೆ?
ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ IIT ಕೂಡ ಇದೆ ಆ್ಯಕ್ಚುಲಿ. ಒಂದು IIT first ಸ್ಟ್ಯಾಂಡರ್ಡಿಂದಾನೇ ಒಂಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗೋ ಥರ, ಲೈಕ್ ನಮಗೆ OMR ಇದ ಆಗಿರ್ಬೋದು, ಆ ಥರ IIT coaching separate ಆಗಿದೆ. ಆಮೇಲೆ 10th ವಿಷಯಕ್ಕೆ ಬಂದರೆ ಅಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರತಿಯೊಬ್ಬ ಟೀಚರು ಚೆನ್ನಾಗಿ ಹೇಳ್ಕೊಡ್ತಾರೆ. ಗ್ರಾಮರ್ ಎಲ್ಲ, ಎಸ್ಪೆಷಲಿ ಕನ್ನಡ ಗ್ರಾಮರ್, ಇಂಗ್ಲೀಷ್ ಎಲ್ಲ 10thಗೆ ಬರೀ 10% ಆ ಥರ ಏನಾನ ಬೇಕಾಗಿದ್ರೆ, ಬಟ್ ನಮಗೆ PUCಗೆ ಮುಂದಕ್ಕೂ ಹೆಲ್ಪ್ ಆಗೋ ಥರ ನಮಗೆ ಗ್ರಾಮರ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಅಂದರೆ ಅದೊಂಥರ ಒಳ್ಳೆ ಬೇಸಿಕ್ ಗ್ರಾಮರ್ಗೆ ಎಲ್ಲ ತುಂಬ ಚೆನ್ನಾಗಿದೆ. ಮ್ಯಾಥ್ಸು ಸೈನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ನಮಗೆ ಬರೀ ಥಿಯರಿಟಿಕಲಿ ಮಾತ್ರ ಅಲ್ಲ, ಸೈನ್ಸ್ ತುಂಬ ಕೆಮಿಸ್ಟ್ರಿ ಎಲ್ಲ ಪ್ರಾಕ್ಟಿಕಲಿ ಕೂಡ ಹೇಳ್ಕೊಟ್ಟಿದ್ದಾರೆ. ಬಯಾಲಜಿ, ಕೆಮಿಸ್ಟ್ರಿ ಆಗಿರ್ಬೋದು ಎಲ್ಲ. ಸೊ ಎಲ್ಲ.
ಟೋಟಲ್ ಎಷ್ಟು ಸ್ಟ್ರೆಂತ್?
145 ಮೆಂಬರ್ಸ್ ಬರ್ದಿರೋದು. 145 ಮೆಂಬರ್ಸ್ ಕೂಡ ಪಾಸ್ ಆಗಿದ್ದಾರೆ. ಲೀಸ್ಟ್ ಸ್ಕೋರೇ 299, ಹತ್ರ ಹತ್ರ 300, ಅದೇ ಲೀಸ್ಟ್ ಸ್ಕೋರ್ ಇರೋದು. ಮತ್ತು 70 ಮೆಂಬರ್ಸ್ ಏನೋ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ.
70 ಮೆಂಬರ್ಸು.
ಹಾಂ, 70 ಮೆಂಬರ್ಸು. ಇನ್ 600 ಮೇಲೆ 14 ಮೆಂಬರ್ಸ್ 600 ಮೇಲೆ ತೊಗೊಂಡಿದ್ದಾರೆ.
ಅಬ್ಬಬ್ಬಾ!
14 ಮೆಂಬರ್ಸು. ಹತ್ತತ್ರ ಒಂದು 5 ಮೆಂಬರ್ಸ್ 610 ಮೇಲೆ ತೊಗೊಂಡಿದ್ದಾರೆ. 5 ಟು 6 ಮೆಂಬರ್ಸು
14 ಮಕ್ಕಳು ಬಂದ್ಬಿಟ್ಟು 600 ಮೇಲೆ
600 ಮೇಲೆ ತೊಗೊಂಡಿದ್ದಾರೆ ಸರ್.
ಗ್ರೇಟ್. ಅಲ್ಲಿ ಹೆಂಗೆ ಇದೆ ಟೀಚರ್ಸ್ ನಿಮಗೆ ಯಾವ ಥರ?
ಟೀಚರ್ಸ್ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಅಂದರೆ ಇವಾಗ ಒಂದು ಸ್ಟೂಡೆಂಟು ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ವೀಕ್ ಇದ್ದಾರೆ ಅಂದರೆ ಅವ್ರಿಗೆ ಆ ಸಬ್ಜೆಕ್ಟಲ್ಲಿ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ನೋಡಿದ್ದಾರೆ. ಸೊ ಎಲ್ಲರೂ ಪಾಸ್ ಆಗಬೇಕು ಅಂದರೆ ಅವ್ರ ಎಫರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟಲ್ಲಿ ಚೆನ್ನಾಗಿ ಓದೋರ್ಗೆ ಅಥವಾ ಯಾರಿಗಾನ ಪ್ರಿಪ್ರೇಟ್ರಿ ಹೇಗೆ ಕೊಡ್ತಾ ಇದ್ರು ಹಾಗೆ ಸ್ವಲ್ಪ ಇನ್ನ ಈ ಸಬ್ಜೆಕ್ಟಲ್ಲಿ ಇಂಪ್ರೂವ್ ಆಗಬೇಕು ಅನ್ನೋರ್ಗೆ ಲಾಸ್ಟಲ್ಲಿ ಪ್ರಿಪ್ರೇಟ್ರಿಗಳು ಕೊಡ್ದೀರಾ ಅವ್ರಿಗೆ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಸ್ವಲ್ಪ ಜನಕ್ಕೆ ನೈಟ್ ಕ್ಲಾಸಸ್ ಕೂಡ ಇತ್ತು, ಲೈಕ್ ಅರೌಂಡ್ 8-9ವರೆಗೂ ಎಲ್ಲ ನೈಟ್ ಕ್ಲಾಸಸ್ ಕೂಡ ತಗೊಂಡಿದ್ದಾರೆ. ಮತ್ತೆ ಮಾರ್ನಿಂಗ್ 8:30ಇಂದಾನೇ ಮಾಡ್ತಾ ಇದ್ರು.
ಇವಾಗ ಆ 6 ಸಬ್ಜೆಕ್ಟ್ಸಲ್ಲಿ ಮ್ಯಾಥ್ಸು, ಸೈನ್ಸು ಫುಲ್ ಟಫ್ ಇರುತ್ತೆ.
ಹಾಂ.
ಅದಕ್ಕೆ ನಿಮ್ಮ ಶಾಲೆಯಲ್ಲಿ ಹೇಗಿತ್ತು ಎಫರ್ಟ್ ಟೀಚರ್ಸ್ ಕಡೆಯಿಂದ ಆಗಲಿ ನಿಮ್ಮ ಕಡೆಯಿಂದ?
ಟೀಚರ್ಸ್ ಹೆಂಗೆ ಅಂದರೆ ಫಸ್ಟ್ ನಮಗೆ ಬೇಸಿಕ್ ಕಾನ್ಸೆಪ್ಟ್ಸ್ ಫಸ್ಟ್ ಫಸ್ಟ್ ಹೇಳ್ಕೊಡ್ತಾ ಇದ್ರು. ಮ್ಯಾಥ್ಸಲ್ಲಿ ಆಗಿರ್ಬೋದು, ಸೈನ್ಸಲ್ಲಿ ಆಗಿರ್ಬೋದು. ಅಂದರೆ ಟೆಂತ್ಗೆ ಏನೇನು ಬೇಕು ಫಸ್ಟ್ ಒನ್ ಮಂತ್ ಇದು ಅದಕ್ಕೇನು ಬೇಸಿಕ್ ಬೇಕು. ಫಾರ್ ಎಕ್ಸಾಂಪಲ್ ಅಡಿಷನ್ ಸಬ್ಟ್ರಾಕ್ಷನ್ ಅಲ್ಲ, ಈಗ ಫ್ಯಾಕ್ಟ್ರೈಸೇಷನ್ಸ್ ಆ ಥರ ಏನೇನು ಆಗಿರ್ಬೋದು ಅದು ಹೇಳ್ಕೊಡ್ತಾ ಇದ್ರು ಫಸ್ಟಲ್ಲಿ. ಆಮೇಲೆ ಬರ್ತಾ ಬರ್ತಾ ನಮಗೆ ಒಂದೇ ಥರದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ತಾ ಇದ್ರು. ಮತ್ತೆ ಲಾಸ್ಟಿಗೆ ಬರ್ತಾ ಇರ್ಬೇಕಾದ್ರೆ ಸೆಕ್ಷನ್ಸ್ ಥರ ಡಿವೈಡ್ ಮಾಡಿದ್ರು. ಇವ್ರಿಗೆ ಈ ಥರ, ಅವ್ರಿಗೆ ಈ ಥರ ಅಂತ. ಲಾಸ್ಟಲ್ಲಿ ನಮಗೆ ಏನಿಲ್ಲ ಅಂದ್ರೂ ಸ್ಕೂಲಲ್ಲೇ 10 model papers, 15 model papers solve ಮಾಡಿಸ್ತಾ ಇದ್ರು. ನಮಗೆಲ್ಲನ ಏನನ್ನ ಡೌಟ್ ಇರಲಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಮತ್ತೆ ಇಂಪಾರ್ಟೆಂಟ್ ಕ್ವಶನ್ಸ್ ಥರ ಆಗಿರ್ಬೋದು, ಅಥವಾ ಈ ಚಾಪ್ಟರಿಂದ ಈ ಥರ ಕ್ವಶನ್ಸ್ ಬರ್ಬೋದು. ಮತ್ತೆ ಎಕ್ಸಾಮಲ್ಲೂ ಅಷ್ಟೇ ನಮಗೆ ಪ್ರಿಪ್ರೇಟ್ರೀಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 10th final ಎಕ್ಸಾಮ್ಸ್ಗಿನ್ನ ನಮ್ಮ ಪ್ರಿಪ್ರೇಟ್ರೀಸು ಸ್ವಲ್ಪ ಟಫ್ ಇರ್ತಿತ್ತು. ಮತ್ತೆ ಎಲ್ಲ ಆಗಿರ್ಬೋದು, ಎಲ್ಲ ಸ್ಟ್ರಿಕ್ಟೇ ಇರ್ತಿತ್ತು. ಕರೆಕ್ಷನ್ನಿಂದ ಹಿಡಿದು ಕ್ವಶನ್ ಪೇಪರು, ಇನ್ವಿಸಿಲೇಷನ್ ಎಲ್ಲ ಸ್ಟ್ರಿಕ್ಟೇ ಇರ್ತಿತ್ತು. ಸೊ ನಮ್ಗೆ ಅದು ತುಂಬ ಹೆಲ್ಪ್ ಆಯಿತು. ನಮಗೆ 10th final exam, board exam ಬರಿಬೇಕು ಅಂದಾಗ ನಮಗೆ ಸ್ಕೂಲಲ್ಲಿ ಹೆಂಗಿತ್ತು ಅದಕ್ಕಿಂತ ಸ್ವಲ್ಪ ಫ್ರೀನೇ ಅನ್ನಿಸ್ತು ನಿಜ ನಿಜ ಹೇಳ್ಬೇಕಂದ್ರೆ. ಸೊ ಅದರಿಂದ ನಮಗೆ ಹೆಲ್ಪ್ ಆಯಿತು. ನಮಗೆ ಅಂತಲೇ ಇಲ್ಲ, ಸ್ಕೂಲವ್ರು ಎಲ್ಲರಿಗೂ ತುಂಬ ಹೆಲ್ಪ್ ಆಗಿದೆ. ಮತ್ತು ತುಂಬ ಒಳ್ಳೆ ಸ್ಕೋರ್ಸ್ ಕೂಡ ಬಂದಿದೆ ಮ್ಯಾಥ್ಸ್ ಸೈನ್ಸಲ್ಲಿ ಎಸ್ಪೆಷಲಿ. ಮ್ಯಾಥ್ಸಲ್ಲಿ ಔಟ್ ಆಫ್ ಔಟುಗಳು 2-3 ಬಂದಿದೆ, ಸೈನ್ಸಲ್ಲಿ ಕೂಡ ಬಂದಿದೆ ಔಟ್ ಆಫ್ ಔಟು ಒಂದು.
ಟೋಟಲ್ ಎಷ್ಟು ಬಂದಿದೆ ಮಾರ್ಕ್ಸ್ ನಿಮಗೆ? ಯಾವ್ದ್ರಲ್ಲಿ ಟೋಟಲ್ ಇದೆ ಸಬ್ಜೆಕ್ಟ್ ವೈಸ್?
ಔಟ್ ಆಫ್ ಔಟು ಎಷ್ಟು ಸಬ್ಜೆಕ್ಟ್ ಅಂತ ಬಂದು
ಕನ್ನಡ 125 ಬಂದಿದೆ, ಇಂಗ್ಲೀಷ್ 98, ಹಿಂದಿ 100 ಬಂದಿದೆ, ಮ್ಯಾಥ್ಸ್ 100, ಸೈನ್ಸು 100 ಬಂದಿದೆ, ಸೋಷಲ್ 96 ಬಂದಿದೆ.
ನಿಮಗೆ ಹೇಗೆ ಅನಿಸ್ತಾ ಇದೆ ರಿಸಲ್ಟ್ ಬಂದಿರೋದು?
ಖುಷಿ ಆಗ್ತಾಯಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಪ್ರೌಡ್ ಆಗಿದ್ದಾರೆ. ಯಾವತ್ತು ಎಲ್ಲದಕ್ಕಿಂತ ಎಲ್ಲರೂ ತುಂಬ ಖುಷಿ ಪಟ್ಟರು. ನನ್ಗಿನ್ನ ಬೇರೆಯವ್ರು ಎಕ್ಸೈಟ್ ಆಗಿದ್ರು, ಬೇರೆಯವರೇ ಖುಷಿ ಪಟ್ಟಿದ್ದಾರೆ. ನನ್ನ ರಿಸಲ್ಟ್ಸ್ಗಿನ್ನ ನನ್ನ ಬೇರೆಯವರೆಲ್ಲರೂ ತುಂಬ ನರ್ವಸ್ ಆಗಿದ್ರು ನನ್ನ ರಿಸಲ್ಟ್ಸ್ ನೋಡೋದಕ್ಕೋಸ್ಕರ. ಮತ್ತೆ ಅದು ಒಂದಿತ್ತು, ಎಕ್ಸ್ಪೆಕ್ಟೇಷನ್ ಮಾಡ್ದವ್ರದ್ದು ಅಷ್ಟೊಂದು ಬರಲ್ಲ, ಆ ಥರ ಎಲ್ಲ ಇತ್ತು. ಅದೊಂದು ಫಿಯರ್ ಇತ್ತು, ಈ ಕರೆಕ್ಷನ್ ಮಾಡೋರು ಹೆಂಗೆ ಮಾಡ್ಬೋದು ಏನು ಅಂತ. ಬಟ್ ಚೆನ್ನಾಗಿ ಬಂದಿದೆ.
ನಮಗೆ ಈ ಸರಿ ಎಕ್ಸಾಮಿನೇಷನು ಹೆಂಗಿತ್ತು? ಟಫ್ ಇತ್ತು?
ಇಲ್ಲ, ಫುಲ್ಲು ಸ್ಟ್ರಿಕ್ಟಾಗೇ ಮಾಡಿದ್ದಾರೆ. ಅದು ತುಂಬ ಜನ ಟೀಚರ್ಸ್ ಕೂಡ ಸಸ್ಪೆಂಡ್ ಆಗಿರೋದಿದೆ ಅಲ್ಲ. ಸೊ ಇಲ್ಲ, ನಮ್ಮ ಸೆಂಟರ್ಸಲ್ಲಿ ಎಲ್ಲೂ ಆ ಥರ ಸಸ್ಪೆಂಡ್ ಇದಾಗಿಲ್ಲ. ಬಟ್ ಎಲ್ಲ ಕ್ಲಾಸಸ್ಸಲ್ಲೂ ವೆಬ್ ಕ್ಯಾಮ್ರಾಸ್ ಇತ್ತು. ಅವಾಗವಾಗ ನಮಗೆ ಪ್ಲೇಸಸ್ ಕೂಡ ಚೇಂಜ್ ಮಾಡ್ತಾ ಇದ್ರು, ಈ ಕಡೆ ಈ ಕಡೆ ಹಿಂಗೆ ಶಿಫ್ಟ್ ಮಾಡ್ತಾ ಇದ್ರು. ಸೇಮ್ ರೂಮೇ, ಬಟ್ ಪ್ಲೇಸಸ್ ಎಲ್ಲ ಚೇಂಜ್ ಮಾಡ್ತಾ ಇದ್ರು. ಮತ್ತೆ ಎಕ್ಸಾಮ್ ಇದು ಸ್ಕೂಲ್ ಒಳಗಡೆಗೆ, ಕ್ಯಾಂಪಸ್ ಒಳಗಡೆಗೆ ನಮ್ಮನ್ನ ನಮ್ಮ ಸೆಂಟರಲ್ಲಿ 9, 10 ಓ ಕ್ಲಾಕ್ ಅಲ್ಲ, 9:50, 9:55 ಅವಾಗವರೆಗೂ ಯಾರಿಗೂ ಎಂಟ್ರಿ ಇರಲಿಲ್ಲ. ಈವನ್ ಸ್ಟೂಡೆಂಟ್ಸ್ ಕೂಡ ಒಳಗಡೆ ಹೋಗೋಂಗಿರ್ಲಿಲ್ಲ. ಮತ್ತೆ ಟೀಚರ್ಸ್ ಅಥವಾ ಬೇರೆ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಯಾರೂ ಒಳಗಡೆ ಹೋಗ್ತಾ ಇರಲಿಲ್ಲ. ಮತ್ತೆ ಪೊಲೀಸ್ ಅವ್ರು ಕೂಡ ಇರ್ತಿದ್ರು ಅವಾಗವಾಗ. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ನಡೀತಾ ಇತ್ತು. ಅವಾಗವಾಗ ಸ್ಕ್ವಾಡ್ಸ್ ಕೂಡ ಬಂದಿದ್ದಾರೆ.
ನಿಮ್ಗೆ ಯಾವ ಥರ ಇದ್ರು? ಬ್ಯಾಕ್ ಬಂದರೆ ಒಂಥರ ನೀವು ಇದು ಮಾಡೋದು ಎಲ್ಲದರಲ್ಲೂ ಜಾಸ್ತಿ ಯಾರು ಟೀಚರ್ಸು ಯಾರು?
ಟೀಚರ್.
ಟೀಚರ್ಸ್ ಎಲ್ಲ ಸಪೋರ್ಟಿವ್ ಆಗೇ ಇದ್ರು. ಎಲ್ಲರೂ ಹೀಗ್ ಮಾಡ್ಬೋದು, ಎಕ್ಸಾಮ್ ಅಲ್ಲಿ ಈ ತರ ಪ್ರೆಸೆಂಟೇಶನ್ ಮಾಡಬೇಕು, ಒಂದು ಆನ್ಸರ್ನ ಹೇಗೆ ಬರೀಬೇಕು ಅಂದ್ರೆ ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ದಿರ ಎಕ್ಸಾಮಿನೇಷನ್ ಕರೆಕ್ಷನ್ ಮಾಡೋರು ವ್ಯಾಲ್ಯೂಯೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಹೇಗೆ ನಾವು ಆನ್ಸರ್ ಮಾಡಬೇಕು ಅನ್ನೋದನ್ನ ಕೂಡ ಹೇಳ್ಕೊಡ್ತಾ ಇದ್ರು. ಆಮೇಲೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ಸ್ ಪ್ರಾಬ್ಲಮ್ಸ್ ಬಂದ್ರೆ ಅದನ್ನ ಹೆಂಗೆ ಈಸಿಯಾಗಿ ನಾವು ಅನಲೈಸ್ ಮಾಡಬೇಕು, ಹೇಗೆ ಸಾಲ್ವ್ ಮಾಡಬೇಕು. ಸೈನ್ಸಲ್ಲಿ ಎಲ್ಲ ಎಕ್ಸ್ಪರಿಮೆಂಟ್ ಬೇಸ್ಡ್ ಪ್ರಾಬ್ಲಮ್ ಕ್ವಶನ್ಸ್ ತುಂಬ ಐತಿ ಈ ಟೈಮು. ಸೈನ್ಸು ಪ್ರಿಪ್ರೇಟರಿಯಲ್ಲಿ ಆಗಿರ್ಬೋದು ಅಥವಾ ಅಂದರೆ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿಯಲ್ಲಿ ಆಗಿರ್ಬೋದು, ಫೈನಲ್ ಎಕ್ಸಾಮಲ್ಲಿ ಆಗಿರ್ಬೋದು, ಸೈನ್ಸ್ ಒಂದು ಸ್ವಲ್ಪ ಈ ಆಕ್ಟಿವಿಟೀಸ್, ಎಕ್ಸಾಂಪಲ್ ಬೇಸ್ಡ್ ಕ್ವಶನ್ಸ್ ಇತ್ತು. ಅಂಥವನ್ನೆಲ್ಲ ತುಂಬ ಚೆನ್ನಾಗಿ ಅನಲೈಸ್ ಮಾಡೋಕ್ಕೆ ಹೆಂಗೆ ಹೆಲ್ಪ್ ಮಾಡಿದ್ರು ತುಂಬ. ಮತ್ತು ನಮ್ಗೆ ನಾವು ಯಾವಾಗನ ಮಾಡೆಲ್ ಪೇಪರ್ಸ್ ಈ ಥರ ಬೇಕು ಸರ್, ಈ ಥರ ಇದಾಗಿದೆ, ನೆಕ್ಸ್ಟ್ ಏನು ಮಾಡಬೇಕು ಅಂತೆಲ್ಲ ಕೇಳಿದ್ರೆ ತುಂಬ ಗೈಡೆನ್ಸ್ ಕೂಡ ಕೊಟ್ಟಿದ್ದಾರೆ ನಮಗೆ ಪ್ರತಿಯೊಬ್ಬರು. ಸೊ ಎಲ್ಲರಿಗೂ thanks ಹೇಳ್ಬೇಕು. ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಮ್ಮ ಟೀಚರ್ಸ್, ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ಸು, ಹಾಗೆ ನಮ್ಮ ಪೇರೆಂಟ್ಸ್, ನಮ್ಮ ರಿಲೇಟಿವ್ಸ್, ಯಾರ್ಯಾರೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ thanks ಹೇಳಬೇಕು ಅಂತ.
ನಿಮ್ಮ ಮನೇಲಿ ಜಾಸ್ತಿ ಯಾರು ಇದು ಮಾಡ್ತಾರೆ ಫೋರ್ಸು? ಬೇಗ ಬೇಗ ಎದ್ದೇಳಮ್ಮ, ಬೇಗ?
ನನಗೆ ಇಲ್ಲ, ನನ್ಗೆ ಯಾರು ಹೇಳ್ತಾ ಇರ್ಲಿಲ್ಲ ಆಕ್ಚುಲಿ. ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಯಾರು ಇಷ್ಟೇ ಓದ್ಬೇಕು, ಇಷ್ಟೊತ್ತಿಗೆ ಓದ್ಬೇಕು, ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತ ಯಾವತ್ತೂ ಯಾರು ಕಂಪಲ್ಸರಿ ಮಾಡಿಲ್ಲ. ನಾನು ಓದ್ತಾ ಇದ್ದಿ, ನಾನು ನನ್ನ ಪಾಡಿಗೆ ನಾನು ಎಷ್ಟೊತ್ತು ಬೇಕನ್ನ ಓದ್ಬೋದಾಗಿತ್ತು. ಯಾವಾಗ ನನ್ನ ಇಷ್ಟ, ನಾನು ಯಾವಾಗನ ಎದ್ದು ಓದ್ತಾ ಇದ್ದೆ, ಯಾವಾಗನ ಮಲಗ್ತಾ ಇದ್ದೆ, ನನ್ಗೆ ಯಾವಾಗ ಬೇಕೋ ಅವಾಗ ಆ ಥರ.
ಫೋರ್ಸ್ ಮಾಡ್ತಾ ಇರಲಿಲ್ಲ ಯಾರು?
ಯಾರು ಫೋರ್ಸ್ ಮಾಡ್ತಾ ಇರಲಿಲ್ಲ ಇಷ್ಟೊತ್ತಿಗೆ ಇಷ್ಟೇ ತಗೋಬೇಕು. ಅಥವಾ ಇವಾಗ ಒಂದು ಪ್ರಿಪ್ರೇಟರಿ ಕಡಿಮೆ ಬಂದಿದ್ರೆ ಕೂಡ ಯಾರು ಏನು ಬೈತಾ ಇರಲಿಲ್ಲ, ಯಾಕೆ ಇಷ್ಟು ಬಂತು, ಯಾಕೆ ಹಂಗಾಯ್ತು, ಏನು ಕೇಳ್ತಾ ಇರಲಿಲ್ಲ. ಮಾರ್ಕ್ಸ್ ಹೇಳುವಾಗ ಖುಷಿ ಪಡೋರು, ಎಲ್ಲಿ ಹೋಗಿದೆ ಅದನ್ನ ತಿದ್ಕೋ ಅನ್ನೋರು. ಫಸ್ಟ್ ಫಸ್ಟ್ ಅಲ್ಲಿ ನಾವು ಹೊಸದನ್ನ ಲರ್ನ್ ಮಾಡ್ತಾ ಇದ್ವಿ. ಲಾಸ್ಟ್ ಲಾಸ್ಟಿಗೆ ಬಂದಾಗ ಇರೋದನ್ನ ಅದನ್ನೇ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೆ ಕೂಡ ಹೆಲ್ಪ್ ಮಾಡಿದ್ದಾರೆ. ನಂಗೆ ಅವರು ಟ್ಯೂಷನ್ಗೆ ಹೋಗಿ ಅಂತ ಕೂಡ ಫೋರ್ಸ್ ಮಾಡಿಲ್ಲ. ತುಂಬಾ ಪೇರೆಂಟ್ಸ್ ಹೇಳ್ತಾರೆ ಟ್ಯೂಷನ್ಗೆ ಹೋಗಿ, ಟ್ಯೂಷನ್ಗೆ ಹೋಗು, ಟ್ಯೂಷನ್ಗೆ ಹೋಗು ಅಂತ. ಅದು ನನಗೆ ಚಾಯ್ಸಿಗೆ ಬಿಟ್ಬಿಟ್ಟಿದ್ರು, ಟ್ಯೂಷನ್ಗೆ ಹೋಗ್ಬೇಕನ್ಸಿದ್ರೆ ಹೋಗಿ, ಇಲ್ಲಾಂದ್ರೆ ಬೇಡ ಅಂತ. ಸೊ ನಂಗೆ ಇಷ್ಟ ಇರಲಿಲ್ಲ ಫಸ್ಟ್. ನಮಗೆ ಸ್ಕೂಲ್ ಟೈಮೇ ಜಾಸ್ತಿ ಇತ್ತು. ಸೊ ಅದ್ರ ಮೇಲೆ ಟ್ಯೂಷನ್ ಏನು ಬೇಡ ಅಂತ ಅನ್ಕೊಂಡ್ವಿ.
ನಿಮ್ದು ಇದು ಡೈಲಿ ಹೆಂಗಿತ್ತು ದಿನಚರಿ ಬೆಳಗ್ಗೆ ಆಲ್ರೆಡಿ?
ರೊಟೀನ?
ಬೆಳಿಗ್ಗೆ ಯಾವ ಟೈಮ್ಗೆ ಮಾಡ್ತಿದ್ರು?
ಅದು ನಮಗೆ ಅವತ್ತಿನ ವರ್ಕ್ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ನಾವು ಮ್ಯಾಕ್ಸಿಮಮ್ ಸ್ಕೂಲಲ್ಲೇ ಓದಕ್ಕೆ ಟ್ರೈ ಮಾಡ್ತಾ ಇದ್ವಿ.
ಜಾಸ್ತಿ.
ಅಂದರೆ ಫಸ್ಟ್ ಡೇ ಇಂದ ಇದು ಲಾಸ್ಟಲ್ಲಿ ರೊಟೀನ್ ಬೇರೆ ಥರ ಆಯಿತು, ಫಸ್ಟಲ್ಲಿ ಬೇರೆ ಥರ ಇತ್ತು. ಫಸ್ಟಲ್ಲಿ ಡೈಲಿ 3 hours 4 hours ಫಸ್ಟಿಂದ ಸ್ಟಾರ್ಟಿಂಗಿಂದ ಸ್ಕೂಲ್ ಟೈಮ್ ಬಿಟ್ಟು ಓದ್ತಾ ಇದ್ವಿ. ಲಾಸ್ಟಲ್ಲಿ ಬರ್ತಾ ಟೈಮ್ ಇನ್ಕ್ರೀಸ್ ಆಯಿತು. ಮತ್ತು ಲಾಸ್ಟಲ್ಲಿ ನಮಗೆ ಸ್ಕೂಲಲ್ಲೇ ಓದೋಕ್ಕೆ ಕೊಟ್ಬಿಡ್ತಾ ಇದ್ರು. 8:30ಯಿಂದ 6 o'clockವರೆಗೂ ನಮಗೆ ಸ್ಕೂಲ್ ಟೈಮ್ ಇದ್ದಿದ್ದು. ಸೊ 8:30ಯಿಂದ ದಿನಕ್ಕೆ ಡೇ ಬೈ ಡೇ ಟೆಸ್ಟ್ಸ್ ಇರ್ತಿತ್ತು ನಮಗೆ, ಡೇ ಬೈ ಡೇ. ಸೊ ಅದು ಬಿಟ್ಟರೆ ಇನ್ನು ಮಿಕ್ಕಿದ 1.5 ಡೇ ನಮಗೆ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ನ ಓದೋಕ್ಕೆ ಕೊಡ್ತಾ ಇದ್ರು. ಸೊ ಆ್ಯಕ್ಚುಲಿ ಸ್ಕೂಲ್ ಟೈಮೇ ನಮಗೆ ಸ್ವಲ್ಪ ಸಫಿಷಿಯೆಂಟ್ ಆಗಿತ್ತು. ಸ್ಕೂಲಲ್ಲಿ ಹಾರ್ಡ್ ವರ್ಕ್ ಮಾಡಿದಿದ್ರೆ ಅದೇ ಸಫಿಷಿಯೆಂಟ್ ಆಗಿತ್ತು ತುಂಬ.
ಈಗ ಮತ್ತೆ ಎಕ್ಸಾಮ್ ಟೈಮಲ್ಲಿ ಒಂದು ತಿಂಗಳಿದಂತ ತಿಳ್ಕೊಳ್ಳಿ, ಆವಾಗ ನಿಮ್ಗೆ ಹೆಂಗಿತ್ತು ಮೈಂಡ್ ಎಫೆಕ್ಟ್?
ಹಾಂ, ಇಲ್ಲ.
ಗಾಬರಿ ಗಾಬರಿ ಥರ ಇತ್ತ ನಿಮಗೆ?
ಇಲ್ಲ ಇಲ್ಲ, ಕಾಮಾಗೆ ಇತ್ತು. ಬಟ್ ಲಾಸ್ಟ್ ಈ ಇದು ಮಾರ್ಕ್ ಶೀಟ್, ಇದು ಹಾಲ್ ಟಿಕೆಟ್ ಎಲ್ಲ ರಿಲೀಸ್ ಮಾಡಿದ್ರಲ್ಲ, ಅವಾಗ ಒಂದ್ ಸ್ವಲ್ಪ ಟೆನ್ಷನ್ ಆಯ್ತು, ಹೆಂಗೆ ಏನು ಅಂತ. ಫಸ್ಟ್ ಟೈಮ್ ಬೋರ್ಡ್ ಎಕ್ಸಾಮ್ ನಮಗೆ ಸೆವೆಂತ್ ಅಲ್ಲಿ ಇರ್ಲಿಲ್ಲ. ನಮ್ಗಿರುತ್ತೆ ಅಂತ ಹೇಳಿದ್ರು, ಬಟ್ ಇರ್ಲಿಲ್ಲ. ಏಯ್ತಲ್ಲೂ ಇರ್ಲಿಲ್ಲ, ನೈನ್ತಲ್ಲೂ ಇರ್ಲಿಲ್ಲ ಪಬ್ಲಿಕ್ ಎಕ್ಸಾಮ್ಸ್ ಏನು. ಬಟ್ ಟೆಂತ್ ಅಲ್ಲಿ ಫಸ್ಟ್ ಟೈಮು. ಬಟ್ ಎಲ್ಲರೂ ಕಾಮ್ ಮಾಡ್ಬಿಟ್ರು ನಮ್ಮನ್ನ, ಏನಾಗಲ್ಲ, ಟೆನ್ಷನ್ ತಗೋಬೇಡಿ, ಎಲ್ಲ ಓದಿದೀರಾ, ಪ್ರಿಪ್ರೇಟ್ರಿಗಳಲ್ಲೆಲ್ಲ ಚೆನ್ನಾಗಿ ಮಾಡಿದೀರಾ.
ಆರಾಮಾಗಿ.
ಸೊ ಆಕ್ಚುಲಿ ಫೈನಲ್ ಎಕ್ಸಾಮ್ಗಿನ್ನ ಎಷ್ಟೋ ಜನ ಪ್ರಿಪ್ರೇಟ್ರಿಗಳಲ್ಲಿ ಕಡಿಮೆ ಬರ್ತಿತ್ತು, because ಅಷ್ಟು ಟಫ್ ಇರ್ತಿತ್ತು ನಮಗೆ. ಸೊ ಮತ್ತೆ ಫಸ್ಟ್ ಡೇ ಎಕ್ಸಾಮ್ ಬರೆಯೋರ್ಗು ಕೂಡ ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ಫಸ್ಟ್ ಡೇ ಎಕ್ಸಾಮ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಆಗೋಯ್ತು.
ನಿಮಗೆ ಪ್ರಿಪ್ರೇಟ್ರಿಗಳಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರಿ?
ನಮ್ದು ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿಯಲ್ಲಿ ನಂದು 3 ಮಾರ್ಕ್ಸ್ ಹೋಗಿತ್ತು ಟೋಟಲ್. ಅಂದರೆ 600ಗೆ 590, 500ಗೆ 497 ಬಂದಿತ್ತು. ಮಾಮೂಲಿ ಸ್ಕೂಲ್ ಲೆವೆಲ್ ಪ್ರಿಪ್ರೇಟ್ರಿಯಲ್ಲೂ ಅಷ್ಟೇ, ಒಂದು ನಮಗೆ 500ಗೆ ಮಾಡ್ತಾ ಇದ್ದಿತ್ತು. ಅಂದರೆ 125 ಇಂಟರ್ನಲ್ಸ್ ಇರಲಿಲ್ಲ. ಸೊ ಒಂದು 500ಗೆ 490 above, 485 above ಹಾಗೆ ಬರ್ತಾ ಇತ್ತು. ಕಾನ್ಸ್ಟೆಂಟಾಗಿ 490, 495 ಹಾಗೆ ಬರ್ತಾ ಇತ್ತು.
ಮೊಬೈಲ್ಸ್ ಅನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ ನೀವು?
ಇಲ್ಲ, ಅಷ್ಟೊಂದಿಲ್ಲ.
ಏನು ಹೇಳ್ತೀರಾ ಮೊಬೈಲ್ ಬಗ್ಗೆ?
ಯೂಸ್ ಮಾಡಿದ್ರೆ ಕೂಡ ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. Because ನಮಗೆ ಎಷ್ಟೋ ಒಂದ್ ಸ್ವಲ್ಪ ಟಾಪಿಕ್ಸ್ ಸ್ಕೂಲಲ್ಲೂ ಅರ್ಥ, ಮತ್ತೆ ಮೊಬೈಲ್ಸಲ್ಲಿ ಒಂದು ಯೂಸ್ ಏನಾಗಿತ್ತು ಅಂದರೆ, ನಮಗೆ previous year question papers, model papers ಎಲ್ಲ ಜಾಸ್ತಿ ಬಿಡ್ತಾ ಇದ್ರು. ಅದನ್ನ ನೋಡ್ಕೊತಾ ಇದ್ವಿ. ಕರ್ನಾಟಕ ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ಸ್ ಎಲ್ಲ ಇದೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗೆ, KSEEB ಅಂತ. ಮತ್ತೆ ನಮಗೆ ಯಾವ್ದಾನ ಒಂದು ಕ್ವಶನ್ ಡೌಟ್ ಇದ್ರೆ ಕೂಡ KSEB solutions ಅಂತೆಲ್ಲ ಇದೆ. ಮತ್ತೆ ನಮ್ದು ಮ್ಯಾಥ್ಸ್ ಸೈನ್ಸ್ NCERT ಇರೋದ್ರಿಂದ NCERT apps ಕೂಡ ಇದೆ, ಸೊಲ್ಯೂಷನ್ಸ್ ಆಗಿರ್ಬೋದು, ಟೆಸ್ಟ್ ಪೇಪರ್ಸ್ ಆಗಿರ್ಬೋದು. ಮಾಡೆಲ್ ಪೇಪರ್ಸ್ನ, ಪ್ರೀವಿಯಸ್ ಇಯರ್ ಪೇಪರ್ಸ್ನ ನಾವು ಜಾಸ್ತಿ ಸಾಲ್ವ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಯಾಕಂದ್ರೆ ಮೊಬೈಲ್ಸ್ ಜಾಸ್ತಿ ಮಾಡಬಾರ್ದು, ಅದು ಕೆಟ್ಟದ್ದು ಕೆಟ್ಟದ್ದು ಅಂತ ಹೇಳ್ತಾರಲ್ಲ.
ಅದು ನಮ್ಮ ಮೇಲೆ ಡಿಪೆಂಡ್ ಆಗತ್ತೆ, ನಾವ್ ಹೇಗ್ ಯೂಸ್ ಮಾಡ್ತೀವಿ ಅದನ್ನ ಅಂತ.
ಅದು ಅದು
ನಾವು ನಮ್ಮ ಮನೇಲಿ ಸ್ವಲ್ಪ ಜನ ಮನೇಲಿ ಏನ್ ಮಾಡ್ತಾರೆ ಅಂದ್ರೆ, ಇನ್ನೇನ್ ಎಕ್ಸಾಮ್ ಬರ್ತಾ ಇದೆ 1-2 ಮಂತ್ಸ್ಗೆ ಟಿವಿ ಕೇಬಲ್ಸ್ ಎಲ್ಲ ಕಟ್ ಮಾಡಿಸ್ಬಿಡ್ತಾರೆ, ಫೋನ್ ಎಲ್ಲ ಕೊಡಲ್ಲ. ಹಾಗೇನಿಲ್ಲ, ನಾನು ಎಕ್ಸಾಮ್ ಟೈಮಲ್ಲಿ ಕೂಡ ನಾನು ಫಸ್ಟ್ 10th starting ಅಲ್ಲಿ ಹೇಗೆ ನಾನು ಇರ್ತಾ ಇದ್ನೋ, ಎಕ್ಸಾಮ್ ಡೇಸ್ ಕೂಡ ಹಂಗೆ ಅಷ್ಟೇ ಹಂಗೆ ಇರ್ತಿತ್ತು. ಜಾಸ್ತಿ ಪ್ರೆಷರ್ ಹಾಕೊಳ್ಳೋದಾಗಿರ್ಲಿ, ಟೆನ್ಷನ್ ತಗೊಳ್ಳೋದಾಗಿರ್ಲಿ ಏನೂ ಇರ್ಲಿಲ್ಲ. ಹಂಗೆ ಮೊಬೈಲ್ ಯಾವಾಗ ಬೇಕೋ ಅವಾಗ ಜಾಸ್ತಿ ನೋಡ್ಬಾರ್ದು, ಅಂದ್ರೆ ಏನಕ್ಕೆ ಬೇಕೋ ಅದಕ್ಕೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ.
ನಿಮಗೆ
ಫ್ಯೂಚರ್, ಈಗ ಫ್ಯೂಚರ್ ಏನು ಪ್ಲ್ಯಾನ್ ಮಾಡಿ?
ನನಗೆ ಮೆಡಿಸಿನ್ ಫೀಲ್ಡ್ಗೆ ಹೋಗ್ಬೇಕಂತ ಇಂಟ್ರೆಸ್ಟ್ ಇದೆ. ಬಟ್ ನೀಟು JEE ಎರಡೂ ಟ್ರೈ ಮಾಡ್ತೀನಿ. ಯಾವ್ದ್ರಲ್ಲಿ ಬೆಟರ್ ಸ್ಕೋರ್ ಬಂದ್ರೆ ನೋಡೋಣ ಅಂತ.
ಮತ್ತೆ ಈಗ ನಿಮ್ಗೆ ಯಾವ ಥರ ಕೇರ್ ಮಾಡ್ತಿರೋದು?
ಅಂದ್ರೆ ನಮ್ಗೆ ಎವ್ರಿ ಡೇ ಎಲ್ಲ ಒಂದು ಇವಾಗ ಒಂದು ಸ್ಟೂಡೆಂಟ್ಸ್ ಗ್ರೂಪ್ ಮಾಡ್ತಾ ಇದ್ರು. ಅಂದ್ರೆ ಗ್ರೂಪ್ ಅಂದ್ರೆ ವಾಟ್ಸಪ್ ಗ್ರೂಪ್ ಆ ಥರ ಅಲ್ಲ, ಒಂದು ಟೀಚರ್ಗೆ ಒಂದು 20 members students, 15 members students ಅಂತ. ಆ ಪರ್ಟಿಕ್ಯುಲರ್ ಟೀಚರ್ ಎವ್ರಿ ಡೇ 5 ಓ ಕ್ಲಾಕ್ಗೆ ಫೋನ್ ಮಾಡ್ತಾ ಇದ್ರು, ಎದ್ದಿದ್ದಾರಾ, ಓದ್ತಾ ಇದ್ದಾರಾ, ಯಾವ ಟಾಪಿಕ್ ಓದ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ರು. ಕೆಲವೊಂದ್ಸರಿ ಕ್ವಶನ್ಸ್ ಕೂಡ ಕೇಳಿದ್ದಾರೆ ಫೋನ್ನಲ್ಲಿ ಬೆಳಗ್ಗೆನೆ. ಆಮೇಲೆ ಅದ್ರ ಜೊತೆಗೆ ನಮ್ಗೆ ನ್ಯೂಸ್ ಪೇಪರ್ಸ್, ವಿದ್ಯಾರ್ಥಿ ಉದ್ಯೋಗ ಮಿತ್ರ ಅಂತ ವಿಜಯವಾಣಿ ಅವ್ರದ್ದು ನ್ಯೂಸ್ ಪೇಪರ್ ಅದು ಸ್ಕೂಲ್ ಅವರೇ ಕೊಡ್ತಾ ಇದ್ರು ನಮ್ಗೆ, ಎವ್ರಿ ಡೇ ಕೊಡ್ತಾರೆ. ಅಂದ್ರೆ ಯಾರಿಗ್ ಬೇಕೋ, ಯಾರು ತಗೊಂತಾರೋ ಅವರಿಗೆ ಕೊಡ್ತಾ ಇದ್ರು.
ಅಂದರೆ ಅದು ಸ್ಪೆಷಲ್ ಆಗಿ ಅದರಲ್ಲಿ ಏನಿರುತ್ತೆ?
ಅಂದ್ರೆ ಅದರಲ್ಲಿ ಸ್ವಲ್ಪ ಕಾಲಮ್ಸ್ ಕಾಲಮ್ಸ್ ಇದೆ. ಫಸ್ಟ್ ಪೇಜ್ ಅಲ್ಲಿ ನಾರ್ಮಲ್ ಇನ್ಫಾರ್ಮೇಶನ್ ಏನಾನ ಅವತ್ತಿನ ಕರೆಂಟ್ ಅಫೇರ್ಸ್ ಇತ್ತು. ಸೆಕೆಂಡ್ ಪೇಪರ್ ಬಂದಾಗ ಅದರಲ್ಲಿ 10ತ್ಗೆ ಸಪ್ರೇಟ್ ಕಾಲಮ್, ಪ್ರತಿ ಒಂದು ಚಾಪ್ಟರ್ದು ಎಕ್ಸ್ಪ್ಲನೇಷನ್, ಅಂದ್ರೆ ಒಂದೊಂದ್ ದಿನಕ್ಕೆ ಒಂದ್ ಇಷ್ಟಿಷ್ಟು ಅಂತ ಬರ್ತಿತ್ತು. ಕ್ವೆಶನ್ಸ್ ಆನ್ಸರ್ಸ್ ಆಗಿರ್ಬೋದು, ಮೈಂಡ್ ಮ್ಯಾಪ್ಸ್ ತರ ಆಗಿರ್ಬೋದು ಅಂಥದ್ದು. ಅದರಲ್ಲಿ ಬರೀ 10th ಅಂತ ಅಲ್ಲ, ಗ್ರಾಮರ್ ಇತ್ತು, ಆಮೇಲೆ ನೀಟ್ ಸಪ್ರೇಟ್ ಕಾಲಮ್ ಇತ್ತು, JEEಗೆ ಸಪ್ರೇಟ್ ಕಾಲಮ್ ಇತ್ತು, ಮತ್ತೆ ಈ IAS KAS ಎಕ್ಸಾಮ್ಸ್ಗೆ ಕಾಲಮ್ಸು, ಬ್ಯಾಂಕಿಂಗ್ ಎಕ್ಸಾಮ್ಸು, ಆ ಥರದಕ್ಕೆಲ್ಲ ಕಾಲಮ್ಸ್ ಇರುತ್ತೆ. ಆಮೇಲೆ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಫನ್ನಿ ಗೇಮ್ಸ್ ಕೂಡ ಇತ್ತು. ಆಗ ಪಜಲ್ಸ್ ಸಾಲ್ವ್ ಮಾಡೋ ಥರ, ಮತ್ತೆ word cross word, sudoku type ಆಗಿರ್ಬೋದು, ಪದಬಂಧ ಆಗಿರ್ಬೋದು, ಅಥವಾ ಕಲರಿಂಗು. ಅದೇ ಇವಾಗ ಒಂದು ಪಿಕ್ಚರ್ ಕೊಟ್ಟು ಅದು ಕಲರಿಂಗ್ ಮಾಡಬೇಕು. ಕಲರಿಂಗ್ ಮಾತ್ರ ಅಲ್ಲ, ಆ ಪಿಕ್ಚರ್ ಬಗ್ಗೆ ಇನ್ಫಾರ್ಮೇಶನ್ನು. ಪಿಕ್ಚರ್ ಅಂದ್ರೆ ಸ್ಪೆಷಲಿ ಒಂದು ಫ್ಲವರ್ ಕೊಟ್ಟಿದ್ರೆ ಆ ಫ್ಲವರ್ ಬಗ್ಗೆ ಅದು ಯಾವ ಫ್ಯಾಮಿಲಿಗೆ ಸೈಂಟಿಫಿಕ್ ಆಗಿ ಕೂಡ ಕೊಡ್ತಾ ಇದ್ರು ನಮ್ಗೆ ಎವ್ರಿ ಡೇ. ಅದೊಂದು ಕೂಡ ಕಾಲಮ್ ಇತ್ತು. ಒಂದು ಪ್ರಾಣಿ, ಒಂದು ಸ್ಪೀಶೀಸ್, ಯಾವ್ದೋ ಒಂದು ಸ್ಪೀಶೀಸ್ ಬಗ್ಗೆ ಕೊಟ್ಬಿಟ್ಟು ಅದ್ರ ಫುಲ್ ಬಯೋಡೇಟಾ ಅದ್ರ ಬಗ್ಗೆ ಎಲ್ಲ ಕೊಡ್ತಾ ಇದ್ರು. ಸೊ ಅದು ನಮ್ಗೆ ಹೆಲ್ಪ್ ಆಗ್ತಿತ್ತು. 10th specially ನಮ್ಗೆ ಹೆಲ್ಪ್ ಆಗ್ತಾ ಇದ್ದಿದ್ದು 10th column. 10th column ಮತ್ತೆ ಇಂಗ್ಲೀಷು, ಕನ್ನಡ ಗ್ರಾಮರ್ ಕಾಲಮ್ಸ್ ಇತ್ತು. ಅವು ನಮ್ಗೆ ಹೆಲ್ಪ್ ಆಗ್ತಿತ್ತು. ಮತ್ತೆ ಆ ನ್ಯೂಸ್ ಪೇಪರ್ಸ್ನೆಲ್ಲ ಸ್ಟೋರ್ ಅಥವಾ ಏನು ನಾವು ಇಟ್ಕೊಳ್ಳೋದ್ರಿಂದ ನೆಕ್ಸ್ಟ್ ನೀಟು JEE columns ಕೂಡ ಇದೆ ಅಲ್ಲ, ಅದರಲ್ಲಿ ಅದು ಹೆಲ್ಪ್ ಆಗುತ್ತೆ. ಇವಾಗ ಏನಿಲ್ಲ ಅಂದ್ರೂ ನನ್ನ ಹತ್ರ ಅರೌಂಡ್ 250 ಪೇಪರ್ಸ್ ಇರಬಹುದು ಇದೆ.
ಅಷ್ಟೊಂದು ಇದೆಯಾ?
ಹಾ, ಇದೆ, 250 ಪೇಪರ್ಸ್, ಡೈಲಿ ಪೇಪರ್ಸ್ ಇದೆ.
ಅದರಲ್ಲೇ ಇದು ಎಲ್ಲ.
ಅಂದ್ರೆ ಅದು ಅವತ್ತಿಂದ ಅವತ್ತು, ಅಂದ್ರೆ ಸ್ವಲ್ಪ ಎಷ್ಟೊತ್ತು, ಒಂದು 10 ಮಿನಿಟ್ಸ್ ತಗೊಳತ್ತೆ ಅಷ್ಟೇ. ನಮ್ಗೆ ಯಾವ ಕಾಲಮ್ ಬೇಕೋ ಆ ಕಾಲಮ್ ಓದ್ಬೋದು. ಮತ್ತೆ ಒಂದು ಪರ್ಟಿಕ್ಯುಲರ್ ಚಾಪ್ಟರ್ಸ್ ಅಲ್ಲಿ ಕ್ವಶನ್ಸ್ ಕೊಡ್ತಾ ಇದ್ರು. 1 mark question, 2 mark question separate separate ಆಗಿ ಕೊಡ್ತಾ ಇದಾರೆ ಆ ಪೇಪರ್ ಅಲ್ಲಿ. ಸೊ ಯೂಸ್ ಆಗತ್ತೆ ಅದು ಅಂತ.
ನಿಮ್ಗೆ ಜಾಸ್ತಿ ಯಾರು ಇರೋದು ಇನ್ಸ್ಪೈರ್ ಇರ್ತಾರೆ ಮೊದಲು ವ್ಯಕ್ತಿ, ಮೈನ್ ಜಾಸ್ತಿ ಯಾರು?
ಇನ್ಸ್ಪೈರ್ ಅಂದ್ರೆ
ಮೈನ್ ಪರ್ಸನ್ ಒಬ್ರು ಇರ್ತಾರೆ, ಯಾರೋ ಇರ್ತಾರೆ ನಿಮಗೆ. ಅದು ಅವ್ರ ಮೇಲೆ ಇದು ಮಾಡ್ತೀರ, ಕಂಪೇರ್ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಆ ಥರ ಫಾಲೋ ಮಾಡ್ತೀರ.
ಇವಾಗ ಗ್ರೇಟ್ ಇವ್ರು ಇರ್ತಾರಲ್ಲ, ಅವರು
ಅಬ್ದುಲ್ ಕಲಾಂ ಅವರು ಇವರು ಆ ಥರನ.
ಆ ಥರ ಯಾರನ್ನ ನೋಡಿ ನೀವು ಇನ್ಸ್ಪೈರ್ ಇಷ್ಟು?
ಆ ಥರ ಯಾರೋ ಒಬ್ರು ಇರ್ತಾರೆ, ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು ಅವರು.
ಬಟ್ ನನ್ಗೆ ಆಕ್ಚುಲಿ ಕರೆಕ್ಟ್ ಗೈಡೆನ್ಸ್ ಆ ಥರ ಎಲ್ಲ ಕೊಡ್ತಾ ಇದ್ದಿದ್ದಾನೆ ನಮ್ಮ ಅಣ್ಣ.
ಹಾಂ,
ಈ ತರ ಓದ್ಬೇಕು, ಹಿಂಗ್ ಮಾಡ್ಬೇಕು. ಆಕ್ಚುಲಿ ನಮ್ಮ ಅಪ್ಪ ಅಮ್ಮ ಕೂಡ ಹೇಳ್ತಾ ಇರ್ಲಿಲ್ಲ ಇಷ್ಟ್ ಹಿಂಗು. ಇವಾಗ ನಾನು ಏನಾರ ಫೋನ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಕೂತಿದ್ರೆ ಅಪ್ಪ ಅಮ್ಮ ಕೂಡ ನೀನ್ ಯಾವಾಗ ಬೇಕೋ ಓದ್ಕೊಂತ ಇದ್ರು. ಬಟ್ ಅವ್ರು ಮಾತ್ರ ಹೋಗು, ಓದು ಓದು, ಹಿಂಗ ಓದ್ಬೇಕು, ಎಕ್ಸಾಮ್ ಭಯ ಬೀಳ್ಬಾರ್ದು, ಹಂಗಿರತ್ತೆ ಹೀಗಿರತ್ತೆ ಅಂತ ಎಲ್ಲರೂ ಜಾಸ್ತಿ ಸಪೋರ್ಟ್ ಮಾಡಿದ್ರು. ಬಟ್ ಅವ್ರ ಗೈಡೆನ್ಸ್ ಸ್ವಲ್ಪ ನಮ್ಗೆ ಜಾಸ್ತಿ ಇತ್ತು. ಇವಾಗ ಕೂಡ PUC ಕೂಡ ಅವರೇ ತುಂಬಾ, ನಮ್ಮ ಅಣ್ಣನೇ ತುಂಬಾ ಗೈಡ್ ಮಾಡ್ತಾ ಇದ್ದಾರೆ ಅಷ್ಟೇ ಸರ್.
ಮತ್ತೆ ಈಗ ಏನ್ ಹೇಳ್ತಾರೆ ಈಗ ನಾವು ಮಕ್ಕಳಿಗೆಲ್ಲ, ಸ್ಟೂಡೆಂಟ್ಸ್ಗೆ,
ಇವಾಗ ನೀವು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ. ಇವಾಗ ಈ ಸತಿ SSLC ಬರೋರ್ಗೆ
10th ಬರೆಯೋರ್ಗೆ
ಬರೀ ಅವ್ರಿಗೆ ಕೊಡ್ತೀರ ಎಲ್ಲ?
ನೀವೇನು ಸಜೆಷನ್ಸ್ ಕೊಡ್ತೀರಾ?
ಟೀಚರ್ಸ್ ವರ್ಡ್ಸ್ನ ಕ್ಲೀನಾಗಿ ಫಾಲೋ ಮಾಡಿ. ಆಮೇಲೆ ಫಸ್ಟ್ ಡೇ ಇಂದ ಓದಬೇಕು. ಲಾಸ್ಟ್ ಒನ್ ಮಂತಲ್ಲಿ ಓದ್ತೀವಿ ಅಂದ್ರೆ ಓದ್ಬೋದು, 550 500 ಮೇಲೆ ತಗೋಬಹುದು. ಬಟ್ 615, 620 ಅಥವಾ 600 ಮೇಲೆ ತಗೋಬೇಕಂದ್ರೆ ಎಫರ್ಟ್ಸ್ ಫಸ್ಟ್ ಡೇ ಇಂದ ಇರಬೇಕು. ಕ್ಲಾಸಸ್ ಅಲ್ಲಿ ಮಾತಾಡ್ಕೊಂಡು, ಪಕ್ಕದಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂದಿರಾ ಕ್ಲಾಸಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಆಕ್ಚುಲಿ ನಾವು ಸೆಲ್ಫ್ ಸ್ಟಡಿ ಎಷ್ಟು ಇಂಪಾರ್ಟೆಂಟು, ನಾವು ಕ್ಲಾಸಸ್ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಅವತ್ತಿನ ಅವತ್ತು ಟೀಚರ್ಸ್ ಏನ್ ವರ್ಕ್ ಕೊಡ್ತಾರೆ ಅದನ್ನ ಅವತ್ತು ಮಾಡಬೇಕು. ನಮಗೆ ಟೀಚರ್ಸ್ ಗೈಡೆನ್ಸು ಮತ್ತೆ ನಮ್ಮ ಟೆಕ್ಸ್ಟ್ ಬುಕ್ ಇಂಪಾರ್ಟೆಂಟ್ ಆಗಿ ಓದಲೇಬೇಕು. ಯಾಕೆಂದ್ರೆ ಈ ಟೈಮ್ ಎಷ್ಟೋ ಕ್ವಶನ್ಸು ಟೆಕ್ಸ್ಟ್ ಬುಕ್ ಇಂದಾನೆ ಬಂದಿತ್ತು ಜಾಸ್ತಿ. ನಾವು ಲಾಸ್ಟ್ ಟೈಮ್ಗಿನ್ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಎಲ್ಲ ಅಪ್ಲಿಕೇಶನ್ ಟೈಪ್ ಆಗಿರ್ಬೋದು ಅಥವಾ ಆಕ್ಟಿವಿಟಿ ಬೇಸ್ಡ್ ಕ್ವಶನ್ಸ್ ಆಗಿರ್ಬೋದು, ಈ ಟೈಮ್ ಸ್ವಲ್ಪ ಜಾಸ್ತಿನೇ ಇತ್ತು. ಮತ್ತೆ ಮಾಡೆಲ್ ಪೇಪರ್ಸ್ನ ಮತ್ತೆ ಪ್ರೀವಿಯಸ್ ಇಯರ್, ಅಂದ್ರೆ ಇವಾಗ ಸಿಲೆಬಸ್ ರಿವೈಸ್ ಆದ್ಮೇಲಿಂದ ಇದ್ದಿದ್ದ ಪೇಪರ್ಸ್ನೆಲ್ಲ ಒಂದ್ ಸ್ವಲ್ಪ ರೆಫರ್ ಮಾಡಿ ಅಂತ ಹೇಳಿದ್ರು. ಮತ್ತೆ ನಿಮ್ ಆಕ್ಚುಲಿ ಟೀಚರ್ಸ್ ಹತ್ರ ಸ್ವಲ್ಪ ಸೋರ್ಸಸ್ ಇರುತ್ತೆ, ಈ ಸ್ವಲ್ಪ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡು ಸಾಲ್ವ್ ಮಾಡಕ್ಕೆ ಅಥವಾ ಆನ್ಸರ್ಸ್ ಮಾಡಕ್ಕೆ ಟ್ರೈ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಫೈನಲ್ ಆಗಿ ಹೇಳ್ತಾರೆ, ಈಗ ಶಾಲಾ ಬಗ್ಗೆ ಹೇಳ್ತಾರೆ, ಸ್ಕೂಲ್ ಆಕ್ಟಿವಿಟೀಸ್ ಆಗಿರ್ಬೋದು ಎಲ್ಲ.
ಸ್ಕೂಲ್ ಆಕ್ಚುಲಿ ತುಂಬಾ ಡಿಸಿಪ್ಲೈನ್ಡ್ ಆಗಿದೆ, ಸ್ಟ್ರಿಕ್ಟ್ ಆಗಿದೆ. ನಮ್ಗೆ ಎಲ್ಲನ್ನ ಆಚೆ ಹೋಗ್ಬೇಕಂದ್ರೆ, ಅಂದ್ರೆ ಇವಾಗ ಸರ್ಟೈನ್ ಟೈಮ್ ಮುಂಚೆ ನಾವು ಆಚೆ ಹೋಗ್ಬೇಕಂದ್ರೆ ಪೇರೆಂಟ್ಸೇ ಬರಬೇಕು, ಕರ್ಕೊಂಡು ಹೋಗ್ಬೇಕು, ಸೈನ್ ಹಾಕ್ಬಿಟ್ಟು ಪರ್ಮಿಷನ್ ತಗೊಂಡು ಕರ್ಕೊಂಡು ಹೋಗ್ಬೇಕು. ನಾವು ಹೆಂಗಂದ್ರೆ ಹಂಗೆ ಸುಮ್ಮನೆ ಕೂಡ ಆಚೆ ಹೋಗೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ, ಡಿಸಿಪ್ಲೈನ್ಡ್ ಆಗು ಇದೆ. ಮತ್ತೆ ಸ್ಪೋರ್ಟ್ಸ್ ಕೂಡ ಆಡಿಸ್ತಾ ಇರ್ತಾರೆ. ನಾವು ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಇವಾಗ ಹೋಬ್ಳಿ ಲೆವೆಲ್ ಆಗಿರ್ಬೋದು, ನಮ್ಮ ಸ್ಕೂಲಲ್ಲಿ ಆಕ್ಚುಲಿ ಚೆಸ್ ಅಲ್ಲಿ ಸ್ಟೇಟ್ ಲೆವೆಲ್ವರೆಗೂ ಹೋಗಿದ್ದಾರೆ ಒಬ್ರು, ಹರಿಕಾ ಅಂತ.
ನೀವು ಬೇರೆ ಯಾವ್ದನ್ನ ಇದ್ದೀರಾ ಸ್ಪೋರ್ಟ್ಸ್ ಯಾವ್ದಾರ ಹತ್ರ?
ಸ್ಪೋರ್ಟ್ಸ್.
ನಾವು ಆಕ್ಚುಲಿ ಇದರಲ್ಲಿ ನಾವು ಬರೀ ಹೋಬ್ಳಿ ಲೆವೆಲ್ವರೆಗೂ ಆಡಿದ್ದೆ ಅಷ್ಟೇ. ಥ್ರೋಬಾಲು ಹೋಬ್ಳಿ ಲೆವೆಲಲ್ಲಿ ನಮ್ಗೆ ಆಕ್ಚುಲಿ ಸೆಲೆಕ್ಟ್ ಆಗಿಲ್ಲ ಆಕ್ಚುಲಿ ತಾಲೂಕ್ ಲೆವೆಲ್ಗೆ. ಆಮೇಲೆ ಕಬಡ್ಡಿ ಸ್ಕೂಲ್ ಲೆವೆಲಲ್ಲಿ ಆಡ್ತಾ ಇದ್ವಿ.
ಮನೆ ಓದಿದ್ದು ಫಸ್ಟಿಂದ?
ಫಸ್ಟಲ್ಲಿ ಚೈತನ್ಯ ಭಾರತಿ ಅಂತ ಸ್ಕೂಲಲ್ಲಿ, ಇವಾಗ RK international school ಅಂತ ಆಗಿದೆ.
ಅಲ್ಲಿ ಯಾವ ಕ್ಲಾಸಿಂದ ಓದಿ?
ನಾನು LKGಯಿಂದ 4th ಸ್ಟ್ಯಾಂಡರ್ಡ್ವರೆಗೂ ಚೈತನ್ಯ ಭಾರತಿಯಲ್ಲಿ ಓದಿದ್ದು. ನಾವು ಓದ್ತಾ ಇದ್ದಾಗ ಚೈತನ್ಯ ಭಾರತಿ ಅಂತಲೇ ಇತ್ತು.
ಓಕೆ.
ಫಿಫ್ತಿಂದ ನಾನು ಅಮರ್ ಜ್ಯೋತಿಯಲ್ಲೇ ಓದಿದ್ದು. ಫಿಫ್ತಿಂದ 10thವರೆಗೂ ಅಮರ್ ಜ್ಯೋತಿನೇ.
ಈಗ ಅಲ್ಲಿಗೆ ಇಲ್ಲಿಗೆ ಶಿಫ್ಟ್ ಮಾಡಿದಾಗ ಸ್ವಲ್ಪ ನಿಮ್ಗೆ ಇದಾಗಿಲ್ಲ?
ಇಲ್ಲ, ಆಕ್ಚುಲಿ ಅಲ್ಲಿ ಕೂಡ ಬೇಸಿಕ್ಸ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು ನಮ್ಗೆ, ಏನೇನ್ ಬೇಸಿಕ್ ಬೇಕೋ. ಇಲ್ಲಿ ಬಂದಾಗ ಫಸ್ಟು ಏನು ಅಷ್ಟೊಂದು ಸ್ಟ್ರಗಲ್ ಏನು ಅನ್ಸ್ಲಿಲ್ಲ. ಇಲ್ಲೂ ಟೀಚರ್ಸ್ ತುಂಬಾ ಫ್ರೆಂಡ್ಲಿ ಆಗೇ ಇದ್ರು ನಮ್ಗೆ. ಹೊಸ ಸ್ಟೂಡೆಂಟ್ಸ್ ಬಂದಿದ್ದಾರೆ ಅಂತೇನು ಬೇರೆ ಡಿಫ್ರೆನ್ಶಿಯೇಟ್ ಮಾಡೋದಾಗಿರ್ಲಿ, ಅವ್ರ ಹಳೆ ಸ್ಟೂಡೆಂಟ್ಸ್ಗೆ ಪ್ರಿಯಾರಿಟಿ ಕೊಡೋದು, ಆ ಥರ ಏನೂ ಮಾಡ್ತಾ ಇರ್ಲಿಲ್ಲ. ತುಂಬಾ ಫ್ರೆಂಡ್ಲಿ ಆಗಿದ್ರು. ಸೊ ನಮ್ಗೆ ಅಲ್ಲಿಂದನೇ ಹೆಲ್ಪ್ ಆಯ್ತು. ಫಿಫ್ತಿಂದ ಕೂಡ ಚೆನ್ನಾಗಿ ಓದಕ್ಕೆ ಹೆಲ್ಪ್ ಆಯ್ತು.
ಕೊನೆಯದಾಗಿ ಏನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀನಿ?
ಹೇಳ್ಬಿಡಷ್ಟು ಲಾಸ್ಟ್.
ನಾವು ಓದೋದ್ರ ಜೊತೆಗೆ ನಮ್ಮ ಹೆಲ್ತನ್ನು ಕೂಡ ಮೇಂಟೈನ್ ಮಾಡಿ, ಹೆಲ್ತನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. Because ಲಾಸ್ಟಲ್ಲಿ ತುಂಬಾ ಪ್ರೆಷರ್ ಆಗೋಗುತ್ತೆ ಇದು ಪೋರ್ಸ್. ಮತ್ತೆ ನಾವು ಬ್ಯಾಕ್ಲಾಗ್ಸ್ ಇಟ್ಕೊಂಡಷ್ಟು ಪ್ರೆಷರ್ಸ್ ಆಗ್ತಾ ಇರುತ್ತೆ. ಸೊ ಅವತ್ತಿಂದ ಅವತ್ತಿಗೆ ಕಂಟ್ರೋಲ್ ಅಂದ್ರೆ ಅವತ್ತಿಗೆ ಅವತ್ತು ಮುಗಿಸ್ಬಿಟ್ಟು ಓದೋದನ್ನೆಲ್ಲ ಫಸ್ಟ್ ಡೇ ಇಂದ ಓದ್ಬೇಕು ಅಂತ ಹೇಳ್ಬೇಕು ಸರ್, ಅಷ್ಟೇ.
ಅಲ್ಲ, ಕೊನೆಯದಾಗಿ ಹೇಳ್ಬಿಡಿ ಏನಂತ.
ಎಲ್ಲರಿಗೂ ಮ್ಯಾನೇಜ್ಮೆಂಟ್ ಫಸ್ಟ್ ನಮ್ಮ ಟೀಚರ್ಸ್ಗೆ, ನಮ್ಮ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ಸ್ ಕೂಡ ಅಷ್ಟೇ ಹೆಲ್ಪ್ ಮಾಡಿದ್ದಾರೆ ನಮಗೆ. ಆಮೇಲೆ ಪೇರೆಂಟ್ಸ್ಗೆ, ರಿಲೇಟಿವ್ಸ್ ಆಗಿರ್ಬೋದು, ರಿಲೇಟಿವ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಿನ್ನೆ ನಾನು ಮಾರ್ಕ್ಸ್ ಹೇಳಿದಾಗ ಕೂಡ ಅಷ್ಟೇ ಎಲ್ಲರೂ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಸೊ ಎಲ್ಲರಿಗೂ thank you, ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you ಅಷ್ಟೇ. ಯಶ್ ಅಂತ ಇವರು ಟೀಚರ್ ಆಗಿದ್ದಾರೆ. ಇಲ್ಲೇ ಮುಳ್ಬಾಗಲಿಂದ ಒಂದು 20-22 ಕಿಲೋಮೀಟರ್ಸ್ ಇದೆ ಇಲ್ಲಿ ಕಮ್ಮಂದಿನ್ನೆ ಅಂತ, ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಪ್ರೈಮರಿ ಸ್ಕೂಲಲ್ಲಿ, ಗೌರ್ಮೆಂಟ್ ಪ್ರೈಮರಿ ಸ್ಕೂಲಲ್ಲಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹೇಗೆ ಅನಿಸ್ತಾ ಇದೆ ನಿಮ್ಮ?
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಸುರೇಶ್ ಅಂತೇಳಿ. ನಾನು ಟೀಚರ್ ಆಗಿದ್ದೀನಿ.
ಹೇಳಿ ಸರ್.
ಇಲ್ಲಿ ಖಮ್ಮಂ ದಿನ್ನೆ ಅಂತ ಒಂದು ಹಳ್ಳಿ ಇದೆ, ಅಲ್ಲೊಂದು LPS ಇದೆ. ಅಲ್ಲಿ ನಾನು ಸಿಂಗಲ್ ಟೀಚರ್ ಆಗಿದ್ದೀನಿ ಅಲ್ಲಿ.
ಈಗ ನಿಮ್ಮ ಮಗಳು ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಚೆನ್ನಾಗಿ ಓದಿ ಕಷ್ಟಪಟ್ಟು ಏನು ಹೇಳ್ತಾರೆ?
ನಮ್ಮ ಡಾನ್ಸ್.
ಸೊ ಅಲ್ಲ, ಅದು ಎಫರ್ಟ್ ಚೆನ್ನಾಗಿದೆ.
ಅದಕ್ಕನ್ನ ಹೆಚ್ಚಾಗಿ ಇಲ್ಲಿ ಮುಖ್ಯವಾಗಿ ಏನು ಬೇಕಪ್ಪ ಅಂದರೆ ಶಿಸ್ತು ಬೇಕು. ಯಾವುದೇ ಒಂದು ಅಚೀವ್ ಆಗಬೇಕಾದ್ರೆ ಒಂದು ಶಿಸ್ತು ಇಟ್ಕೋಬೇಕು. ಸೊ ಓದೋದ್ರಲ್ಲಿ ಶಿಸ್ತು, ಆ ಶಿಸ್ತು ಇಟ್ಕೊಂಡ್ರೆ ಯಾವ ಟೈಮ್ಗೆ ಏನು ಓದಬೇಕು, ಎಷ್ಟು ಓದಬೇಕು. ಇಲ್ಲಿ ಮಗಳು ಏನು ಮಾಡ್ತಾ ಇದ್ಲು ಅಂತಂದರೆ, ಒಂದು ಸಂತೋಷ ವಿಷಯ ಏನಪ್ಪ ಅಂತಂದರೆ, ನಮ್ಗೆ ಯಾವತ್ತೂ ಬರ್ಡನ್ ಕೊಡಲಿಲ್ಲ. ಸೊ ಟೀಚರ್ಸ್ ಏನು ಹೇಳ್ತಾರೆ ಅವತ್ತಿಂದ ಅವತ್ತು ಅವತ್ತಿಂದ ಅವತ್ತು ಓದ್ಕೊಂಡ್ಬಂದರು. ಸೊ ಹಾಗಾಗಿ ನಾವು ಅವರಿಗೆ ಅವರ ಓದ್ರ ಬಗ್ಗೆ ಒಂದು ಸಿಕ್ಕಿದೆ, ಓದು ಹೇಗೆ ಓದಬೇಕು ಅಂತ ಗೊತ್ತಿದೆ. ಆವಾಗ ನಮ್ಮ ಗೈಡೆನ್ಸ್ ಏನಪ್ಪ ಅಂತಂದರೆ ಸುಮ್ಮನೆ ನೋಡ್ತಾ ಇರಬೇಕಷ್ಟೆ. ಅವ್ರು ಓದದೇ ಇದ್ದಾಗ ಅವರಿಗೆ ಓದೋ ಥರ ಅಥವಾ ಓದದೇ ಏನಾಗತ್ತೆ ಅನ್ನೋ ಥರ ಹೇಳ್ಬೋದಾಗಿತ್ತು. ಮಗಳ ವಿಚಾರದಲ್ಲಿ ಹೇಳೋದಾದರೆ ಯಾವತ್ತೇ ಆಗಲಿ ಓದೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. AMARA JYOTHI ಶಾಲೆಗೆ 5ನೇ ತರಗತಿಯಿಂದ ಸೇರ್ಕೊಂಡಲ್ಲಿಂದ ಪ್ರತಿ ವರ್ಷ ಕೂಡ ತರಗತಿಗೆ ಮೊದಲೇ ಬರ್ತಾ ಇದ್ದಾಳೆ.
ಫಸ್ಟೇ.
ಸ್ಕೂಲ್ ಟಾಪರೇ ಬರ್ತಾಯಿದ್ದಾಳೆ.
ಹೌದಾ?
ಕ್ಲಾಸ್ ಟಾಪರ್ ಪ್ರತಿ ಫಿಫ್ತಿಂದ ಅಪ್ ಟು 10thವರೆಗೂ ಕ್ಲಾಸ್ ಟಾಪರೇ ಬಂದಾಳೆ, ಇವಾಗ ಸ್ಕೂಲ್ ಟಾಪರ್ ಬಂದಾಳೆ. ಸೊ ಇದು ಬಹಳ ಖುಷಿ ಆಗ್ತಾಯಿದೆ. ಇದಕ್ಕೆ ಮುಖ್ಯವಾಗಿ ನಾವು ಮಗಳ ಎಫರ್ಟ್ ಇದೆ, ಅದಕ್ಕನ್ನ ಹೆಚ್ಚಾಗಿ ಹಿರಿಯರ ಆಶೀರ್ವಾದ ಇದೆ, ಮತ್ತು ದೇವರ ಕೃಪೆ ಇದೆ, ಮತ್ತು ಮ್ಯಾನೇಜ್ಮೆಂಟ್ ಅವರು, ಟೀಚಿಂಗ್ ಸ್ಟಾಫು ತುಂಬ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಎಲ್ಲ ಹುಡುಗರು ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿ ಮಾರ್ಕ್ಸ್ ತಗೊಂಡಿದ್ದಾರೆ.
ನಿಮಗೆ ಯಾವ ಥರ ಕೇರ್ ಮಾಡ್ತಿದ್ರು ಅವರು ಟೀಚರ್ಸ್?
ಸರ್,
ಟೀಚರ್ಸ್ ಪೇರೆಂಟ್ಸ್ಗೆ ಹೆಂಗೆ ಇನ್ಫಾರ್ಮ್ ಮಾಡ್ತಾ ಇದ್ರು?
ಪ್ರತಿ ಸಲ ಆ ಟೀಚರ್ಸು ಪೇರೆಂಟ್ಸ್ನ ಆಗಾಗ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಮಾಡೋರು.
ಮೀಟಿಂಗ್
ಆ ಟೈಮ್ನಲ್ಲಿ ಪ್ರತಿ ಪೇರೆಂಟ್ಸ್ನು ಕೂಡ ಅಲ್ಲಿ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು, ಏನೋ ಹೇಳ್ಬೋದಾಗಿತ್ತು, ಮಕ್ಕಳ ಪ್ರಾಬ್ಲಮ್ ಬಗ್ಗೆ ಹೇಳ್ಬೋದಾಗಿತ್ತು. ಆಗಿಂದಾಗೆ ಅಲ್ಲಿ ಸಾಲ್ವ್ ಮಾಡೋರು, ಆನ್ಸರ್ ಪೇಪರ್ಸು ಕೊಡೋರು, ಅಲ್ಲೇ ಚೆಕ್ ಮಾಡ್ಕೋಬೋದಾಗಿತ್ತು. ಮತ್ತು ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ಅವ್ರನ್ನ ಓದಿನ ಕಡೆ ಗಮನ ಕೊಡಿ, ಅವ್ರು ಏನು ಮಾಡ್ತಾರೆ, ಹೇಗೆ ಬರ್ತಾರೆ, ಹೇಗೆ ಹೋಗ್ತಾರೆ ಅಂತೇಳಿದ್ದೆ ಇದು ಮಾಡಿ, ನಿಮ್ಮ ಮಕ್ಕಳನ್ನು ಫಂಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇರಬೇಡಿ, ಆದಷ್ಟು ಆಬ್ಸೆಂಟ್ ಆಗದಿರೋ ಶಾಲೆಗೆ ರೆಗ್ಯುಲರಾಗಿ ಬರೋ ಥರ ಮಾಡಿ, ಮತ್ತು ಅವ್ರ ಕಡೆ ಗಮನ ಕೊಟ್ಟು ನೋಡ್ಕೊತಾ ಇರ್ರಿ. ಸೊ ನಿಮಗೆಷ್ಟು ಮಕ್ಕಳ ಬಗ್ಗೆ ಆಸಕ್ತಿ ಇದೆಯೋ ಅದಕ್ಕನ್ನು ಹೆಚ್ಚಿಗೆ ನಮಗೆ ಮಕ್ಕಳ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಎಲ್ಲ ಪೇರೆಂಟ್ಸ್ಗೆ ಹೇಳೋರು. ಸೊ ಪೇರೆಂಟ್ಸ್ಗೂ ಆ ಮ್ಯಾನೇಜ್ಮೆಂಟ್ ಮೇಲೆ ನಂಬಿಕೆ ಬರುತ್ತೆ, ಮತ್ತು ಆ ಸ್ಕೂಲ್ ಬಗ್ಗೆ ನಂಬಿಕೆ ಬರುತ್ತೆ. ಟೀಚಿಂಗ್ ಸ್ಟಾಫ್ ಅಂತೂ ಭಾಳ ಸಲ ನಾನು ಅವ್ರಿಗೆ ಆಭಾರಿ ಆಗಬೇಕು. ಯಾಕೆ ಅಂತಂದರೆ ಬೆಳಗ್ಗಿನ ಜಾವ 5 ಗಂಟೆಗೆ ಎದ್ದು ಓದೋಕ್ಕೆ ಹೇಳೋರು ಮಕ್ಕಳಿಗೆ.
ಫೋನ್
ಹೌದಾ? 5 ಗಂಟೆ.
5 ಗಂಟೆಗೆ ಎದ್ದು 5 ಗಂಟೆಗೆ ನಮಗೆ ಫೋನ್ ಮಾಡೋರು, ಎದ್ದಿದೆ ಓದ್ತಾ ಇದ್ದಾರಾ ಇಲ್ವಾ ಅದೆಲ್ಲ.
ಮಾಡೋರು ಲಾಸ್ಟಲ್ಲಿ ಎದ್ದು ಓದ್ತಾ ಇದ್ದಾರಾ?
ಅಂಥ ಒಂದು ಡಿಟೆಕ್ಟಿವ್, ಅಂಥ ಒಂದು ಡೆಡಿಕೇಶನ್ ಬೇಕಲ್ಲ ಟೀಚರ್, ಆ ಥರದ ಒಂದು ಅಭಿಮಾನ ಇಟ್ಕೊಂಡಿದ್ರಲ್ಲ, ಅದು ನಮಗೆ ಬಹಳ ಇದಾಯಿತು. ಸೊ ಎಲ್ಲ ಪೇರೆಂಟ್ಸು ಕೂಡ ಹೇಳೋದೇನಪ್ಪ ಅಂತಂದರೆ, ಮುಖ್ಯವಾಗಿ ಮಕ್ಕಳ ಎಜುಕೇಷನ್ ಇಂಪಾರ್ಟೆಂಟ್. ಮಕ್ಕಳ ಎಜುಕೇಷನ್ಗೆ parents supportive important. Positive support ಕೊಡಬೇಕು, ನೆಗೆಟಿವ್ ಸಪೋರ್ಟ್ ಕೊಡಬಾರ್ದು. ಪಾಸಿಟಿವ್ ಸಪೋರ್ಟ್ ಕೊಟ್ಟರೆ ಮಕ್ಕಳು ಏನು ತಪ್ಪು ಮಾಡೋದಿಲ್ಲ.
ಮಕ್ಕಳ ತಪ್ಪು ಆಗದಿರ ನೋಡ್ಕೊಳ್ಳೋದು ಪೇರೆಂಟ್ಸ್ ಜವಾಬ್ದಾರಿ. ಈ ಥರದಲ್ಲಿ ಹೇಳ್ತಾ ಮಗು ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ದಕ್ಕೆ ಖುಷಿ ಆಗ್ತಾಯಿದೆ, ನಮಗೆ ಖುಷಿ ಅನಿಸ್ತಾಯಿದೆ. ಅಂದರೆ ಪರವಾಗಿಲ್ಲ, ನಾವು ಅಷ್ಟು ಮಾರ್ಕ್ಸು ಬರುತ್ತೆ, ಅಷ್ಟೇ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
610, 15 ಮೇಲೆ ಬರ್ಬೋದು ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮ ನಿರೀಕ್ಷೆ ಅಷ್ಟೇ ಬಂದಿದೆ. ಇನ್ನೂ ಒಂದು 2-3 ಮಾರ್ಕ್ಸು ಬರೋ ಇದಿತ್ತು. ನೋಡೋಣ, ಅದನ್ನು ಸಾಫ್ಟ್ ಕಾಪಿ ತರಿಸ್ಕೊಂಡು ಅದನ್ನು ನೋಡಿಕೊಂಡು ಆಮೇಲೆ ಮುಂದಿನ ಇದು ಮಾಡ್ಕೋಬೇಕು. ಅಂದರೆ ಈಗಿನ ರಿಸಲ್ಟ್ ನಮಗೆ ಖುಷಿ ತಂದಿದೆ. ಅಲ್ಲಿ ಎಫರ್ಟು ಇನ್ನೂ ಹಾಗೆ ಇದ್ದು ಇನ್ನು ಮುಂದಿನ ಇದು ಎಜುಕೇಷನ್ ಕೂಡ ಅದೇ ಥರನೇ ಎಫರ್ಟ್ ಹಾಕ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ತಗೊಂಡ್ರೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಸ್ ಎಲ್ಲ ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ತದೆ.
ಈಗ ನಿಮ್ಮ ಮಗಳು ಹೆಂಗಿತ್ತು ಆಕ್ಟಿವಿಟೀಸ್ ವರ್ಷದಿಂದ ಯಾವ ಥರ
ನಾನು ಹೆಂಗಿದ್ದೆ?
ಆ್ಯಕ್ಟಿವಿಟೀಸ್ ಚಿಕ್ಕವಾಗಿಂದ.
ಆಕ್ಟಿವಿಟೀಸ್ ಓದೋದ್ರಲ್ಲಿ ಹೆಂಗೆ?
ಸೊ ಓದೋದ್ರಲ್ಲಿ ಬುದ್ಧಿವಂತಲು, ಗಲಾಟೆನೂ ಇತ್ತು.
ಹಾಂ ಹಾಂ
ಸೊ ಪೇರೆಂಟ್ಸ್ ಮಾತನ್ನು ಮೀರ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನಾವೇನು ಹೇಳ್ತೀವೋ ಅದಕ್ಕೆ ಸ್ವಲ್ಪ ಇದು ಮಾಡಿದ್ರು ಕೂಡ, ಆದರೆ ನಮ್ಮ ಮಾತಿಗೆ ಒಬೇ ಮಾಡಿಕೊಂಡು ಅದನ್ನು ಮತ್ತೆ ಮಾಡೋಳು. ಓದಿನ ಬಗ್ಗೆ ಓದಬೇಕು ಅಂತೇಳಿ ಅವರಾಗ ಅವರೇ ಇಂಟ್ರೆಸ್ಟ್ ತಗೊಂಡ್ಲು. ಅದು ನಮಗೆ ಖುಷಿ ಕೊಡ್ತು. ಹೀಗೆ ಓದು, ಇಷ್ಟೆತ್ತು ಓದು ಅಂತೇಳಿದ್ದೆ ನಾವೇನು ಹೇಳಿದ್ದಿಲ್ಲ, ಸುಮ್ಮನೆ ಸಜೆಷನ್ ಮಾಡಿದ್ದೀನಿ. Time table, self time table ಹಾಕ್ಕೊಂಡು ಓದ್ಕೋಬೇಕು, ನಿನ್ನ ಇದಕ್ಕೆ ಫ್ಯೂಚರ್ಗೆ ಅನುಕೂಲ ಆಗತ್ತೆ. ಇನ್ನೂ 8th 9thಲ್ಲಿ ಒಂದು ಮಾತು ಹೇಳಿದ್ದೆ, ನೀವು ಏನು ಓದ್ತೀರಿ, ಹೊಸದಾಗಿ ಏನು ವಿಷಯ ಕಲ್ತ್ಕೊತೀರಿ, ಅದನ್ನು ಒಂದು ರೆಕಾರ್ಡ್ ಮಾಡ್ಕೊಳ್ಳಿ. ಹೈಯರ್ ಎಜುಕೇಷನಲ್ಲಿ ಅದು ಇಂಪ್ರೂವ್ ನಿಮಗೆ ಯೂಸ್ ಆಗತ್ತೆ. ಆ ಸೈನ್ಸ್ ಯಾವುದೋ ಪೇಪರಲ್ಲಿ ಬರುತ್ತೆ, ಅದನ್ನೊಂದು ಬರೆದಿಟ್ಕೊಂಡಿದ್ರೆ PUನಲ್ಲಾಗಲಿ ಮೆಡಿಕಲ್ಗೆ ಹೋಗಲಿ ಬೇರೆ ಕಡೆ ಹೋದಾಗ ಅದೇ ಬರಬೇಕಾಗತ್ತೆ, ಎಲ್ಲಿ ಸಿಗೋದಿಲ್ಲ. ಕೆಲವು ಸಲ ಪೇಪರಲ್ಲಿ ಬರ್ತಾ ಇರುತ್ತೆ, ಅದನ್ನ ಆರ್ಟಿಕಲನ್ನು ಕಟ್ ಮಾಡಿ ಒಂದು ಫೈಲ್ ಮಾಡ್ಕೋಬೇಕು. ಪೇಪರ್ನ ವಿದ್ಯಾರ್ಥಿ ಮಿತ್ರ ಅಂತ ಬರ್ತಾಯಿತ್ತು, ಆ ವಿದ್ಯಾರ್ಥಿ ಮಿತ್ರನ ತರಿಸ್ತಾ ಇದ್ವಿ.
ನಮ್ಮ ಸ್ಕೂಲಲ್ಲಿ ಕೂಡ ಇದು ವಿಜಯವಾಣಿಯದು ವಿದ್ಯಾರ್ಥಿ ಮಿತ್ರ ಅಂತ 1 ರುಪಿ ಪೇಪರ್ ಅಂತ ಬರುತ್ತೆ, ವಿದ್ಯಾರ್ಥಿ ಉದ್ಯೋಗ ಮಿತ್ರ ಅಂತ.
ಯಾವ ಯಾವ ಪೇಪರು?
ನಮ್ಮ ಸ್ಕೂಲಲ್ಲೇ ಆ್ಯಕ್ಚುಲಿ ನಾವು ಒಂದು ಇಷ್ಟು ಪೇ ಮಾಡಿಬಿಟ್ರೆ ಅವ್ರು ಪ್ರತಿ ಡೇ ನಮ್ಗೆ ಕೊಡೋರು, ನಮ್ಮ ಸ್ಕೂಲಲ್ಲೇ ಕೊಡೋರು ಆ ಪೇಪರ್ಸ್ನ.
ಹೌದಾ?
ಇವಾಗ ಸ್ಕೂಲ್ ಆದಮೇಲೆ ನಾನು ಆಚೆ ತೊಗೊಂಡು ಬರ್ತೀನಿ.
ಒಟ್ಟಾರೆ ಏನು ಹೇಳ್ತೀರಾ ಎಲ್ಲ ಮಕ್ಕಳಿಗೂ?
ಎಲ್ಲರಿಗೂ ಏನು ಹೇಳ್ತೀರಾ ಎಲ್ಲ ಬೇರೆ ಸ್ಟೂಡೆಂಟ್ಸ್ಗೆ?
ಸೊ ಎಲ್ಲ ಮಕ್ಕಳು ಮೇಯ್ನ್ಲಿ ಎಜುಕೇಷನ್ ಬಗ್ಗೆ ಗೌರವ ಕೊಡಬೇಕು, ಟೀಚರ್ಸ್ಗೆ ಗೌರವ ಕೊಡಬೇಕು, ಪೇರೆಂಟ್ಸ್ಗೆ ಗೌರವ ಕೊಡಬೇಕು, ಮತ್ತು ಓದೋದಕ್ಕೆ ಆಲಸ್ಯ ಮಾಡಬಾರ್ದು.
ವಿದ್ಯೆ ಸಾಧಕರ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ. ವಿದ್ಯೆ ಕಲಿಬೇಕು ಅಂತ ಬಯಸೋರು ಸಾಧನೆ ಮಾಡ್ಕೋಬೇಕು. ಸಾಧನೆ ಮಾಡಿದ್ರೆ ಮುಂದಿನ ಜೀವನದಲ್ಲಿ ಅವ್ರ ಒಳ್ಳೆಯ ಫ್ಯೂಚರ್ ಇರ್ತದೆ. ಮುಂದೆ ಎಲ್ಲ ಜೀವನದಲ್ಲೂ ಪ್ರತಿ ಒಂದು ಅಂಕಕ್ಕೂ ಪ್ರತಿ ಮಾರ್ಕ್ಸ್ಗೂ ಬೆಲೆ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಓದಬೇಕು, ಹೆಚ್ಚಿನ ಅಂಕಗಳು ತಗೋಬೇಕು, ತಂದೆ ತಾಯಿ ಮಾತು ಕೇಳಬೇಕು. ಒಂದು ವೇಳೆ ಕಡಿಮೆ ಮಾರ್ಕ್ಸ್ ಬಂದರೂ ಕೂಡ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ದಿರ
ಮುಂದೆ
ಆ ಒಂದು failure is the success of the step ಅಂತಂತಾರೆ.
Stepping stone.
ಈ ಫೇಲ್ಯೂರ್ ಆದರೂ ಕೂಡ ಸಕ್ಸಸ್ ಸ್ಟೆಪ್ಗೆ ಅದೊಂದು ಅಡಿಪಾಯ. ಅದು ನೋಡ್ಕೊಂಡು ನಮ್ಗೆ ಏನು ತಪ್ಪು ಅಂತ ನೋಡ್ಕೊಂಡು ಮುಂದಿನ ಜೀವನದಲ್ಲಿ ಆ ತಪ್ಪು ಆಗದಿರ ಮಾಡ್ಕೋಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳಿಗೂ ಹೇಳ್ತೀವಿ.
ಧನ್ಯವಾದಗಳು.
ಫ್ಯೂಚರೆಲ್ಲ ಹಿಂಗಾಗಬೇಕು ಹಂಗಾಗಬೇಕು ಅಂತ ಮಗಳು, ನಮ್ಮ ಮಗಳು ಹಂಗಿರ್ಬೇಕು ಅಂತ ಒಂದು ಕನಸಿರತ್ತಲ್ಲ, ನೀವು ಏನು ಹೇಳಕ್ ಬಯಸ್ತೀರಾ? ನಿಮ್ಮ ಮಗಳು ಏನಾಗಬೇಕು ಅಂತ ನಿಮ್ಮ ಒಂದು?
ಸೊ ನಮ್ಮ ಮಗಳು,
ನನ್ನ ಮೇಲೆ ಬಿಟ್ಬಿಟ್ಟಿದ್ದಾರೆ.
ಸೊ ಅವರ ಇದ್ರ ಮೇಲೆ ಬಿಟ್ಟಿದ್ದೀವಿ. ಒಂದು ಖುಷಿ ವಿಚಾರ ಹೇಳಬೇಕು ಅಂದರೆ, ಮಗಳು LKG ಓದುವಾಗಲೇ ಅವಳ ಹೆಸರು ಬರ್ಕೊಳ್ಳೋಳು, Dhanya S LKG MBBS ಅಂತೇಳಿ ಬರ್ಕೊಳ್ಳೋಳು. LKGನಲ್ಲಿ ಅವಳು ಬರ್ಕೊಂಡಿದ್ದಾಳೆ. ಸೊ ಅದು ನಮಗೆ ಅವತ್ತಿಂದನೂ ಅವಳು ಡಾಕ್ಟ್ರ್ ಆಗಲಿ, ಅದರಲ್ಲೂ ಡಾಕ್ಟ್ರಲ್ಲಿ ಏನಪ್ಪ ಅಂತಂದರೆ ವೈದ್ಯಕೀಯ ವಿಜ್ಞಾನಿ ಆಗಬೇಕು ಅಂತೇಳಿ, ಮೆಡಿಕಲ್ಸಲ್ಲಿ ರಿಸರ್ಚ್ ಮಾಡಬೇಕು. ಸೊ ಆ ಒಂದು ಫೀಲ್ಡ್ಗೆ ಹೋದರೆ ಎಲ್ಲರಿಗೂ ಅನುಕೂಲ ಆಗತ್ತೆ, ನಮಗೂ ಖುಷಿ ತರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅವರ ಒಂದು ಇಂಟೆನ್ಷನ್ ಬಿಟ್ಟಿರೋದು, ಅವರು ಯಾವ ಇದಕ್ಕೆ ಇದು ಹೋಗ್ತಾರೋ ಅದಕ್ಕೆ ನಾವು ಸಪೋರ್ಟ್ ಫುಲ್ ಇರ್ತದೆ.